ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಲೋಕಸಭಾ ಚುನಾವಣೆಯ ಫಲಿತಾಂಶ ನಿನ್ನೆ ಅಂದ್ರೆ ಜೂನ್ ನಾಲ್ಕನೇ ತಾರೀಕು ಬಂದಿರುವಂತದ್ದು. ಸೊ ಈ ಫಲಿತಾಂಶ ಬಂದ ನಂತರ karnataka ದಲ್ಲಿನ congress ಪಕ್ಷದ ಐದು ಗ್ಯಾರಂಟಿಗಳಾದಂತಹ ಗೃಹಲಕ್ಷ್ಮಿ ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ಆಗಿರ್ಬೋದು, ಮತ್ತೆ ಇನ್ನು ಉಳಿದ ನಾಲ್ಕು ಯೋಜನೆಗಳು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು. ಸೊ ಇಷ್ಟು ಯೋಜನೆಗಳು ಇನ್ನು ಮುಂದುವರಿಯುತ್ತಾ ಇಲ್ವಾ ಅನ್ನೋದು ಡೌಟ್ ಇರುವಂತದ್ದು. ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಒಂದು ಕನ್ಫ್ಯೂಷನ್ ಇರುವಂತದ್ದು, ಒಂದು ಡೌಟ್ಸ್ ಕೂಡ ಇರುವಂತದ್ದು. ಯಾಕೆ ಅಂತಂದ್ರೆ ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ bjp ಸೇರಿದಂತೆ nda ಪಕ್ಷ ಇನ್ನೂರ ತೊಂಬತ್ತ ಎರಡು ಕ್ಷೇತ್ರಗಳನ್ನ ಗೆದ್ದಿರುವಂತದ್ದು. ಸೊ ಅದೇ ರೀತಿ I N D I A ಅಂದ್ರೆ congress ಪಕ್ಷ ಸೇರಿದಂತೆ I N D I A ಪಕ್ಷ ಸೊ ಇನ್ನೂರ ಮೂವತ್ತ ನಾಲ್ಕು ಕ್ಷೇತ್ರಗಳನ್ನ ಗೆದ್ದಿರುವಂತದ್ದು, ಅದರ್ಸ್ ಹದಿನೇಳು ಕ್ಷೇತ್ರವನ್ನ ಗೆದ್ದಿರುವಂತದ್ದು. ಸೊ ಇಲ್ಲಿ bjp ಪಕ್ಷ ಬೇರೆ ಪಕ್ಷಗಳಿಗಿಂತ ಅಧಿಕ ಕ್ಷೇತ್ರಗಳನ್ನ ಗೆದ್ದಿರುವಂತದ್ದು ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಒಂದು ಮ್ಯಾಜಿಕ್ ನಂಬರ್ ಅನ್ನ ಇಲ್ಲಿ ರೀಚ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಸೊ ಈ ಒಂದು ಸರ್ಕಾರ ಅಂದ್ರೆ bjp ಸರ್ಕಾರನೇ ಮುಂದುವರಿಯುತ್ತಾ ಅಥವಾ ಏನು ಅನ್ನೋದು ಮುಂದೆ ಡಿಸೈಡ್ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಮ್ಯಾಜಿಕ್ ನಂಬರ್ ಬರದೇ ಇರೋ ಕಾರಣ ಸೊ ಇನ್ನೂ ಕೂಡ ಈ ಒಂದು ಚರ್ಚೆ ನಡೀತಾ ಇದೆ, ಮುಂದೆ ಏನ್ ಬೇಕಾದ್ರೂ ಆಗ್ಬೋದು. ಸೊ ಓಕೆನಾ. So but ninety percent N D A ಪಕ್ಷ ಅಂದ್ರೆ bjp ಪಕ್ಷ, bjp ಸೇರಿದಂತೆ nda ಪಕ್ಷ ಏನಿದೆ ಈ ಒಂದು ಪಕ್ಷವೇ ಅಧಿಕಾರ ಬರಬಹುದು. ಸೊ ನೈಂಟಿ ಪರ್ಸೆಂಟ್ ಚಾನ್ಸಸ್ ಇದೆ. ಸೊ ನೋಡೋಣ ಅದು ಮುಂದೆ ಏನಾಗುತ್ತೆ ಅಂತ. ಹಾಗಾದ್ರೆ nda ಪಕ್ಷ ಕೇಂದ್ರದಲ್ಲಿ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ bjp ಪಕ್ಷ ಸೇರಿದಂತೆ nda ಪಕ್ಷ ಅಧಿಕಾರದಲ್ಲಿ ಅಂದ್ರೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಏನಾದ್ರೂ ಬಂದ್ರೆ congress ನ ಈ ಐದು ಗ್ಯಾರಂಟಿ ಯೋಜನೆಗಳು ಏನಿದೆ, ಅದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಅಥವಾ ಯುವ ನಿಧಿ ಆಗಿರ್ಬೋದು, ಮತ್ತೆ ಶಕ್ತಿ ಯೋಜನೆ ಆಗಿರ್ಬೋದು, ಅಂದ್ರೆ ಉಚಿತವಾಗಿ ಪ್ರಯಾಣ ಮಾಡುವ ಬಸ್ ನಲ್ಲಿ ಪ್ರಯಾಣ ಮಾಡುವಂತಹ ಯೋಜನೆ. ಈ ಐದು ಯೋಜನೆಗಳು ಕೂಡ ಬಂದಾಗುವಂತ ಸಾಧ್ಯತೆ ಇದೆ ಅನ್ನುವಂತಹ ಒಂದು ಸಾಕಷ್ಟು ಒಂದು ಮಾಹಿತಿಗಳು, ಸಾಕಷ್ಟು ಒಂದು ನ್ಯೂಸ್ಗಳು ಚರ್ಚೆ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಈ ಒಂದು ಯೋಜನೆಗಳು ಏನಾದ್ರೂ ಇನ್ನು ಮುಂದೆ ರದ್ದಾಗುತ್ತಾ, ರದ್ದಾದ್ರೂ ಕೂಡ ಯಾವಾಗ ಆಗಬಹುದು, ರದ್ದಾಗುವಂತ ಚಾನ್ಸಸ್ ಇದೆಯಾ ಇಲ್ವಾ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ, ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಈಗ ಗೃಹಲಕ್ಷ್ಮಿ ಯೋಜನೆಯ ಆ ಎರಡ್ ಸಾವಿರ ರೂಪಾಯಿ ಹಣ ಆಗಿರ್ಬೋದು, ಮತ್ತೆ congress ನ ಐದು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಇದು ನಿಲ್ಲಿಸ್ತಾರ ಅನ್ನುವಂತ ಒಂದು ಚರ್ಚೆ ಆಗ್ತಾ ಇದೆ. ಸೊ ಆಕ್ಚುಲಿ ಇಲ್ಲಿ ಏನಾಗಿದೆ ಅಂತಂದ್ರೆ, ಈ ಸಾಕಷ್ಟು ಜನ ಮಹಿಳೆಯರು ಒಂದು ವಾರದ ಒಂದು ವಾರದ ಹಿಂದೆ ಅಂತಂದ್ರೆ ಈ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವಂತ ಶಕ್ತಿ ಯೋಜನೆ ಅಡಿಯಲ್ಲಿ ಏನಿದೆ, ಸಾಕಷ್ಟು ಜನ ಮಹಿಳೆಯರು ಏನು ಈ ಪುಣ್ಯಕ್ಷೇತ್ರಗಳು ಅಂತ ಏನಿದೆ, ದೇವಸ್ಥಾನಗಳಾಗಿರ್ಬೋದು, karnataka ದಲ್ಲಿನ ದೇವಸ್ಥಾನಗಳಾಗಿರ್ಬೋದು, ಮತ್ತೆ ಪ್ರವಾಸಿ ಸ್ಥಳಗಳಾಗಿರ್ಬೋದು, ಧರ್ಮಸ್ಥಳ, ಸೊ ಈ ರೀತಿಯಾಗಿ ಪ್ರವಾಸಿ ಸ್ಥಳಗಳು ಏನಿದೆ ಅಥವಾ ದೇವಸ್ಥಾನಗಳು ಏನಿದೆ, ಸೊ ಈ ರೀತಿಯಾಗಿರುವಂತಹ ಸ್ಥಳಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭೇಟಿಯನ್ನ ನೀಡಿರುವಂತದ್ದು. ಕಾರಣ ಏನಕ್ಕೆ ಏನಕ್ಕೆ ಈ ರೀತಿಯಾಗಿ ಭೇಟಿ ನೀಡಿದ್ದಾರೆ ಅಂತಂದ್ರೆ, ಸೊ ಚುನಾವಣೆ ಬಳಿಕ ಏನಾಗುತ್ತೋ ಏನೋ, ಈ ಒಂದು ಯೋಜನೆಗಳನ್ನ ಸ್ಟಾಪ್ ಮಾಡ್ತಾರ ಏನೋ. ಸೊ ಹಾಗಾಗಿ ಚುನಾವಣೆಯ ಫಲಿತಾಂಶದ ಮುಂಚೆ ನಾವು ಹೋಗ್ ಬಂದ್ಬಿಟ್ರೆ ಒಳ್ಳೇದು, ಆಮೇಲೆ ಏನ್ ಆಗುತ್ತೋ ಏನೋ, ಈ ಒಂದು ಯೋಜನೆ ಇರುತ್ತೋ ಇಲ್ವೋ ಅನ್ನುವಂತಹ ಒಂದು ಇಂಟೆನ್ಷನ್ ಇಟ್ಕೊಂಡು ಸೊ ಏನು ಚುನಾವಣೆ ಆ ಲೋಕಸಭಾ ಚುನಾವಣೆ ಫಲಿತಾಂಶಕ್ಕೆ ಮುಂಚೆನೆ ಸಾಕಷ್ಟು ಜನ ಮಹಿಳೆಯರು ಈ ಒಂದು ಕ್ಷೇತ್ರಗಳಿಗೆ ಭೇಟಿ ನೀಡಿರುವಂತದ್ದು. ಸೊ ಹಾಗಾಗಿ ಇಲ್ಲಿ ಜನರಲ್ಲಿ ಸಾಕಷ್ಟು ಕನ್ಫ್ಯೂಷನ್ ಆಗಿರುವಂತದ್ದು. ಯಾಕೆ ಅಂತಂದ್ರೆ ಲೋಕಸಭಾ ಚುನಾವಣೆ ಫಲಿತಾಂಶದ ಬಳಿಕ ಏನಾಗುತ್ತೋ ಏನೋ ಅನ್ನುವಂತ ಒಂದು ಕನ್ಫ್ಯೂಷನ್ ಅಲ್ಲಿ, ಒಂದು ಭಯದಲ್ಲಿ ಸೊ ಈ ರೀತಿಯಾಗಿ ಮಾಡ್ತಾ ಇದ್ರೆ. ಸೊ ಇವಾಗ ಈ ಐದು ಗ್ಯಾರಂಟಿ ಯೋಜನೆಗಳು, ಗೃಹಲಕ್ಷ್ಮಿ ಸೇರಿದಂತೆ ಐದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ತಾರೆ ಲೋಕಸಭಾ ಚುನಾವಣೆ. ಸೊ ಈ ಒಂದು ಅಂದ್ರೆ congress ಪಕ್ಷ ಏನು ಅಧಿಕ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬರೋದು ಡೌಟ್ ಇದೆ, ಅದು ನೈಂಟಿ ಪರ್ಸೆಂಟ್ ಚಾನ್ಸ್ ಇಲ್ಲ ಅಂತ, ಸಾಧ್ಯತೆ ಇಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ನಾನು ಯಾವ ಪಕ್ಷದ ಪರಾನು ಮಾತಾಡ್ತಾ ಇಲ್ಲ, ವಿರೋಧನೂ ಮಾಡ್ತಾ ಮಾತಾಡ್ತಾ ಇಲ್ಲ. ಇಲ್ಲಿ ಇರುವಂತಹ ಒಂದು ಸತ್ಯಾಂಶವನ್ನ, ಒಂದು ಫ್ಯಾಕ್ಟ್ಸ್ ಅನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ congress ಪಕ್ಷ ಅಧಿಕಾರಕ್ಕೆ ಬರುವಂತ ಚಾನ್ಸಸ್ ತುಂಬಾ ಕಡಿಮೆ ಇರುವಂತದ್ದು. ಸೊ ಹಾಗಾಗಿ ಮಹಿಳೆಯರಲ್ಲೂ ಕೂಡ ಆತಂಕ ಇರುವಂತದ್ದು, ಈ ಯೋಜನೆಗಳನ್ನ ಏನಾದ್ರೂ ನಿಲ್ಲಿಸ್ತಾರಾ ಅನ್ನುವಂತ ಯೋಜನೆ. ಸೊ ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣವನ್ನ ಪಡ್ಕೊಂಡು ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ವೇಟ್ ಮಾಡ್ತಿರೋರ್ಗೂ ಕೂಡ ಇದೊಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸೊ ಇಲ್ಲಿ ಸಾಕಷ್ಟು ಈ ರೀತಿಯಾದಂತ ನ್ಯೂಸ್ ವೈರಲ್ ಆಗ್ತಾ ಇರುವಂತದ್ದು. ಹಾಗಾದ್ರೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಇನ್ ಮುಂದೆ ನಮ್ಗೆ ಸಿಗೋದಿಲ್ವಾ ಅಥವಾ ಬರೋದಿಲ್ವಾ? ಈ ಐದು ಗ್ಯಾರಂಟಿ ಯೋಜನೆಗಳು, ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಈ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಸ್ಟಾಪ್ ಆಗುತ್ತಾ ಇಲ್ವಾ ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ ಇಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಯೋಜನೆಗಳು ಸ್ಟಾಪ್ ಆಗ್ತಾ ಇಲ್ಲ. ಸೊ ಇದು congress ನ ಐದು ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಒಂದು ಯೋಜನೆಗಳು, ಅದು ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಯೋಜನೆಗಳು ಸ್ಟಾಪ್ ಆಗ್ತಿಲ್ಲ. ಐದು ಗ್ಯಾರಂಟಿ ಯೋಜನೆಗಳು ಕೂಡ ಸ್ಟಾಪ್ ಆಗ್ತಾ ಇಲ್ಲ. ಸೊ ಆದ್ರೆ ಇಲ್ಲಿ ಸ್ಟಾಪ್ ಆಗೋದಿಲ್ಲ, ರದ್ದು ಆಗೋದಿಲ್ಲ ಅಂತಾನು ಹೇಳೋದಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಮುಂದಿನ ನಾಲ್ಕರಿಂದ ಐದು ತಿಂಗಳ ನಂತರ ಏನ್ ಬೇಕಾದ್ರೂ ಆಗ್ಬೋದು. ಯಾಕೆ ಅಂತಂದ್ರೆ ಸೊ ಯಾವುದೇ ಪಕ್ಷ ಬಂದ್ರು ಕೂಡ, ಸೊ ಸರ್ಕಾರ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರು ಕೂಡ ಆ ಒಂದು ಪಕ್ಷ ಸರ್ಕಾರವನ್ನು ನಡೆಸೋದಕ್ಕೆ ಒಂದು ಆ ಒಂದು ರೀತಿಯಾದ ಸಾಲವನ್ನ ಮಾಡೇ ಮಾಡ್ತಾ ಇದ್ರು. congress ಪಕ್ಷ ಅಂತ ಅಲ್ಲ, bjp ಪಕ್ಷ ಅಂತ ಅಲ್ಲ, ಎಲ್ಲಾ ಪಕ್ಷನೂ ಕೂಡ ಸಾಲ ಮಾಡೇ ಮಾಡುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೇನೆ ಇದು ಸ್ಪೆಷಲ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಈ ಒಂದು ಯೋಜನೆಗೆ ಮೂವತ್ತೈದು ಸಾವಿರ ಕೋಟಿ ಬೇಕಾಗುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಇಲ್ಲಿ ಒಂದು ಆರ್ಥಿಕ ಹೊರೆ ಆಗುವಂತ ಸಾಧ್ಯತೆ ಇದೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಮೂವತ್ತೈದು ಸಾವಿರ ಕೋಟಿ ಬೇಕಾಗಿರೋದ್ರಿಂದ ಇನ್ನು ಮುಂದಿನ ನಾಲ್ಕು ವರ್ಷ ಕೊಡಬೇಕಾಗುತ್ತೆ. ಅಂದ್ರೆ ಇಲ್ಲಿ ಒಂದು ವರ್ಷ ಆಲ್ರೆಡಿ ಕಳೆದೋಗಿದೆ, ಇನ್ನು ಮುಂದಿನ ನಾಲ್ಕು ವರ್ಷನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಯೋಜನೆಗೆ ಅಂತಾನೆ ಪ್ರತಿ ವರ್ಷ ಮೂವತ್ತೈದು ಸಾವಿರ ಕೋಟಿ ಬೇಕಾಗುತ್ತೆ. ಸೊ ಹಾಗಾಗಿ ಇದರಿಂದ ಸಾಕಷ್ಟು ಆರ್ಥಿಕ ಹೊರೆ ಆಗುವಂತ ಸಾಧ್ಯತೆ ಇರುವಂತದ್ದು. ಸೊ ಹಾಗಾಗಿ ಮುಂದಿನ ಆ ನಾಲ್ಕರಿಂದ ಐದು ತಿಂಗಳುಗಳ ನಂತರ ಇಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅದು ಆ ಆರ್ಥಿಕ ಕಾರಣ ನೆಪ ಅಂದ್ರೆ ಆರ್ಥಿಕ ಹೊರೆಯ ನೆಪ ಹೇಳಿ ಏನಾದ್ರು ಸ್ಟಾಪ್ ಮಾಡಿದ್ರು ಮಾಡ್ಬೋದು, ಹೇಳೋದಕ್ಕೆ ಆಗಲ್ಲ. ಸೊ ಏನ್ ಬೇಕಾದ್ರೂ ಆಗ್ಬೋದು. ಸೊ ಓಕೆನಾ, ಅಥವಾ ಆ ಸಾಲ ಇದೆ ಅಂತ ಹೇಳಿ ಸ್ಟಾಪ್ ಮಾಡುವಂತ ಸಾಧ್ಯತೆ ಇದೆ. ಬಟ್ ಆದ್ರೆ ಇಲ್ಲಿ ಖುಷಿ ವಿಚಾರ ಏನಂತಂದ್ರೆ ಸದ್ಯಕ್ಕೆ ಯಾವುದೇ ರೀತಿಯಾದಂತ ಯೋಜನೆಗಳು ಸ್ಟಾಪ್ ಆಗಿಲ್ಲ. ನಿಮ್ಗೆ ಹನ್ನೊಂದನೇ ಕಂತಿನ ಹಣನು ಕೂಡ ಬಿಡುಗಡೆ ಮಾಡ್ತಾರೆ, ಅಂದ್ರೆ ರಿಲೀಸ್ ಅನ್ನ ಮಾಡ್ತಾರೆ. ಸೊ ಈ ತಿಂಗಳು ಇಲ್ಲ ಅಂತಂದ್ರೆ ಮುಂದಿನ ತಿಂಗಳು ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಅದನ್ನ ನಿಮ್ಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಬಟ್ ಈ ಐದು ಗ್ಯಾರಂಟಿ ಯೋಜನೆಗಳು ಸದ್ಯಕ್ಕೆ ಸ್ಟಾಪ್ ಆಗ್ತಿಲ್ಲ. ಇದು ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈ ಗ್ಯಾರಂಟಿ ಯೋಜನೆಗಳ ನಿಲ್ಸೋದ್ರ ಬಗ್ಗೆ ಅಂದ್ರೆ ಲೋಕಸಭಾ ಚುನಾವಣೆ ನಂತರ, ಅಂದ್ರೆ ಫಲಿತಾಂಶದ ನಂತರ ಚುನಾವಣೆ ನಂತರ ಈ ಗ್ಯಾರಂಟಿ ಯೋಜನೆಗಳ ನಿಲ್ಸೋದ್ರ ಬಗ್ಗೆ ಸಿಎಂ ಆದಂತ siddaramaiah ಅವ್ರನ್ನ ಕೇಳಿದಾಗ ಸೊ ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಗಳನ್ನ ಗ್ಯಾರಂಟಿ ಯೋಜನೆಗಳ ಸ್ಟಾಪ್ ಮಾಡೋದಿಲ್ಲ ಅನ್ನುವಂತ ಒಂದು ಹೇಳಿಕೆಯನ್ನ, ಅಂದ್ರೆ ಒಂದು ಸ್ಪಷ್ಟನೆಯನ್ನ ಚುನಾವಣೆಗಿಂತ ಮುಂಚೆ ಅಂದ್ರೆ ಫಲಿತಾಂಶ ಬರೋದಕ್ಕಿಂತ ಮುಂಚೆನೆ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತ ಫಲಾನುಭವಿಗಳು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ, ಗ್ಯಾರಂಟಿ ಯೋಜನೆಗಳು ಇರುತ್ತೆ. ನಾನು ಹೇಳಿದಾಗೆ ಕಳೆದ ಅಂದ್ರೆ ಸಾರಿ ಮುಂದಿನ ಆ ನಾಲ್ಕರಿಂದ ಐದು ತಿಂಗಳ ನಂತರ ಏನ್ ಬೇಕಾದ್ರೂ ಆಗ್ಬೋದು. ಬಟ್ ಸದ್ಯಕ್ಕಂತೂ ಈ ಒಂದು ಯೋಜನೆಗಳು ಸ್ಟಾಪ್ ಆಗ್ತಾ ಇಲ್ಲ ಸ್ನೇಹಿತರೆ. congress ಪಕ್ಷ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಅಂತಂದ್ರೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ, ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದಂತದ್ದು ವಿಧಾನಸಭಾ ಚುನಾವಣೆಗೆ. ಸೊ ಓಕೆನಾ, ಕಳೆದ ವರ್ಷದ ಎರಡ್ ಸಾವಿರದ ಇಪ್ಪತ್ತ್ ಮೂರದ ವಿಧಾನಸಭಾ ಚುನಾವಣೆಗೆ. ಸೊ ಓಕೆನಾ, ಸೊ ಹಾಗಾಗಿ ಇಲ್ಲಿ ಸದ್ಯಕ್ಕಂತೂ ಈ ಒಂದು ಯೋಜನೆಗಳು ಸ್ಟಾಪ್ ಆಗ್ತಾ ಇಲ್ಲ. ಸೊ ಇದು ಒಂದ್ ರೀತಿ ಫಲಾನುಭವಿಗಳಿಗೆ ಅಂದ್ರೆ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಒಂದು ಕ್ಷೇತ್ರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬಂದಿದೆ ಮತ್ತೆ ನಿಮಗೆ ಯಾವ ಪಕ್ಷ ಅಧಿಕಾರ ಬರ್ ಅಧಿಕಾರಕ್ಕೆ ಬರಬೇಕಾಗಿತ್ತು ಅದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ನಂತರ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಜನರಿಗೆ ಯಾವಾಗ ಬರುತ್ತೆ ಅಂತ ಒಂದು ಡೌಟ್ ಇರುವಂತದ್ದು, ಅಂದ್ರೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನುವಂತ ಒಂದು ಕ್ಯೂರಿಯಾಸಿಟಿ ಇರುವಂತದ್ದು. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಅಂದ್ರೆ ಹತ್ತನೇ ಕಂತಿನ ಹಣದವರೆಗೂ ಪಡ್ಕೊಂಡು ಹನ್ನೊಂದನೇ ಕಂತಿನ ಹಣದ ಹಣ ಹಣಕ್ಕೋಸ್ಕರ ಯಾರೆಲ್ಲ ವೇಟ್ ಮಾಡ್ತಾ ಇದ್ರ, ಸೊ ಅವರಿಗೆ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ಈ ತಿಂಗಳ ಆ ಕೊನೆಯ ವಾರದಲ್ಲಿ ಅಥವಾ ಮೂರನೇ ವಾರ ಅಥವಾ ಕೊನೆಯ ವಾರದಲ್ಲಿ, ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ ಅಂತ ಇಲ್ಲಿ ಮಾಹಿತಿ ಇರುವಂತದ್ದು. ಸೊ ನೋಡೋಣ ಮುಂದೆ ಏನ್ ಅಪ್ಡೇಟ್ ಮಾಡ್ತಾರೆ. ಖಂಡಿತವಾಗ್ಲೂ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆದ್ರೆ ನಿಮ್ಗೆ ಖಂಡಿತವಾಗ್ಲೂ ಒಂದು ಪ್ರೂಫ್ ಸಮೇತ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ನಿಮ್ಮ ಒಂದು ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. Thank you for watching.